ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಪರಂಪರೆಯ ಬೇರುಗಳು ಜಗತ್ತಿನ ಎಲ್ಲೆಡೆಯೂ ಹರಡಿವೆ. ಸನಾತನ ಧರ್ಮದ ಮೂಲಭೂತ ತತ್ವಗಳು ಅಂದರೆ ಅಹಿಂಸೆ, ಸತ್ಯ ಮತ್ತು ಸೇವೆ. ಹೀಗೆ ಅನೇಕ ಸಂಸ್ಕೃತಿಗಳನ್ನು ಒಳಗೊಂಡಿರುವ ನಮ್ಮ ಪವಿತ್ರ ಧರ್ಮ ಒಂದು ಕಾಲದಲ್ಲಿ ವಿಶ್ವಗುರುವಾಗಿತ್ತು. ಸನಾತನ ಪರಂಪರೆಯ ಬಗ್ಗೆ ವೇದ, ಉಪನಿಷತ್ತುಗಳು, ಪುರಾಣಗಳಲ್ಲಿ ಬಹಳ ಗಂಭೀರವಾಗಿ ಮತ್ತು ಆಳವಾಗಿ ಚರ್ಚೆ ಮಾಡಲಾಗಿದೆ. ಕ್ರಿಸ್ತಪೂರ್ವ ಒಂದನೆಯ ಶತಮಾನದಲ್ಲೇ ವಿಶ್ವದ ಅನೇಕ ಭಾಗಗಳಲ್ಲಿ ನಮ್ಮ ಪರಂಪರೆ ಹರಡಿಕೊಂಡಿತ್ತು. ಅದು ಇವತ್ತಿಗೂ ನೀವು ನೋಡಬಹುದು. ಕಾಂಬೋಡಿಯಾದ ಅಂಕೋರ್ ವಾಟ್ ದೇವಾಲಯ ವಿಶ್ವದ ಅತಿದೊಡ್ಡ ವಿಷ್ಣು ದೇವಾಲಯವಾಗಿದ್ರೆ, ಇಂಡೋನೇಷ್ಯಾದ ಬಾಲಿ ದ್ವೀಪದಲ್ಲಿ ಇಂದಿಗೂ ಹಿಂದೂ ಸಂಸ್ಕೃತಿಯ ನೆಲೆಗಳಿವೆ. ಅತ್ತ ಥೈಲ್ಯಾಂಡ್ ರಾಜಮನೆತನದ ಚಿಹ್ನೆಗಳಲ್ಲಿ ರಾಮಾಯಣ ಕಥೆ, ವಿಷ್ಣು ಚಿಹ್ನೆಗಳು ಕಾಣಿಸ್ತಾವೆ. ಇಂತಹ ಪರಂಪರೆಯ ಕುರುಹು ಇದೀಗ ರಷ್ಯಾದಲ್ಲೂ ಕಾಣಿಸಿಕೊಂಡಿದ್ದು ಜಾಗತಿಕವಾಗಿ ಹೊಸ ಚರ್ಚೆ ಹುಟ್ಟುಹಾಕಿದೆ. ರಷ್ಯಾದ ವೋಲ್ಗಾ ಪ್ರದೇಶದ ಹಳೆಯ ಹಳ್ಳಿಯೊಂದರಲ್ಲಿ ಉತ್ಖನನ ನಡೆಸಿದಾಗ ಪುರಾತನ ವಿಷ್ಣುವಿನ ವಿಗ್ರಹ ಪತ್ತೆಯಾಗಿದ್ದು, ಇದು ಪ್ರಾಚೀನ ರಷ್ಯಾದ ಮೂಲದ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಹಾಗಿದ್ರೆ ವಿಷ್ಣು ವಿಗ್ರಹ ಸಿಕ್ಕ ಹಳ್ಳಿ ಯಾವುದು? ನಮ್ಮ ಹಿಂದೂ ಪರಂಪರೆ ರಷ್ಯಾವರೆಗೂ ಹರಡಿಕೊಂಡಿತ್ತ? ಈ ಬಗ್ಗೆ ನಮ್ಮ ಗ್ರಂಥಗಳು ಹೇಳುವುದೇನು ಅಂತ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು ಎರಡ್ ಸಾವಿರದ ಏಳರ ಮಾತು. ರಷ್ಯಾದ ವೋಲ್ಗಾ ಪ್ರದೇಶದಲ್ಲಿರುವ ಸ್ಟಾರಯ ಮೈನಾ ಎಂಬ ಪುರಾತನ ಹಳ್ಳಿಯಲ್ಲಿ ಉತ್ಖನನ ನಡೆಸಲಾಗ್ತಿತ್ತು. ಈ ಉತ್ಖನನದ ವೇಳೆ ಪುರಾತನ ವಿಷ್ಣುವಿನ ವಿಗ್ರಹ ಪತ್ತೆಯಾಗಿದೆ. ಈ ವಿಗ್ರಹ ಪತ್ತೆಯಾದ ಬಳಿಕ ಇತಿಹಾಸಕಾರರಿಗೆ ಹೊಸ ಅಚ್ಚರಿ ಶುರುವಾಯಿತು. ಯಾಕಂದ್ರೆ ಏಳರಿಂದ ಹತ್ತನೆಯ ಶತಮಾನದಷ್ಟು ಹಿಂದಿನ ಈ ವಿಗ್ರಹ ಪುರಾತನ ಹಳ್ಳಿಯಲ್ಲಿ ಸಿಕ್ಕಿತ್ತು. ರಷ್ಯಾದ ಉಲಿಯಾನೋವ್ಸ್ಕ್ ಪ್ರದೇಶದ ಸ್ಟರಾಯ ಮೈನಾ ಎಂಬ ಹಳ್ಳಿ ಸಾವಿರದ ಏಳ್ನೂರು ವರ್ಷಗಳ ಹಿಂದೆಯೇ ಭಾರಿ ಅಭಿವೃದ್ಧಿ ಹೊಂದಿದ್ದ ಊರಾಗಿತ್ತು. ಅಷ್ಟೇ ಅಲ್ಲ, ಇದನ್ನ ರಷ್ಯಾದ ಎಲ್ಲ ನಗರಗಳ ತಾಯಿ ಎಂದು ದೀರ್ಘ ಕಾಲದಿಂದ ಪರಿಗಣಿಸಲ್ಪಟ್ಟ ಕೀವ್ಗಿಂತಲೂ ಈ ಸ್ಟಾರಾಯ ಮೈನಾ ಅತ್ಯಂತ ಹಳೆಯದು ಅಂತ ಹೇಳಲಾಗತ್ತೆ. ಸದ್ಯ ಎಂಟು ಸಾವಿರ ಜನಸಂಖ್ಯೆ ಹೊಂದಿರುವ ಇಂದಿನ ಸ್ಟರಾಯ ಮೈನಾ ಪ್ರಾಚೀನ ಕಾಲದಲ್ಲಿ ಹತ್ತು ಪಟ್ಟು ಹೆಚ್ಚು ಜನಸಂಖ್ಯೆಯನ್ನ ಹೊಂದಿತ್ತು ಅಂತ ಹೇಳಲಾಗತ್ತೆ. ಪ್ರಾಚೀನ ರಷ್ಯಾದ ಕೀವ್ ಅಂದ್ರೆ ಈಗ ಉಕ್ರೇನ್ನ ರಾಜಧಾನಿಯಾಗಿರುವ ಈ ನಗರವನ್ನ ನಿರ್ಮಿಸಿದ ಮೇಲೆ ಜನ ವಲಸೆ ಹೋಗಲು ಆರಂಭಿಸಿದ್ರು. ಅದರಲ್ಲೂ ಡಾನ್ ನದಿಗಳಿಗೆ ವಲಸೆ ಹೋಗಲು ಪ್ರಾರಂಭಿಸಿದ್ರು ಅಂತ ಇತಿಹಾಸ ಹೇಳುತ್ತೆ. ಆ ಮೂಲಕ ಈ ಸ್ಟರಾಯ ಮೈನಾ ಎಂಬ ಹಳ್ಳಿ ಬಹಳ ಪುರಾತನವಾದದ್ದು ಅಂತ ಗೊತ್ತಾಗತ್ತೆ. ಇನ್ನು ಇಲ್ಲಿ ವಿಷ್ಣು ವಿಗ್ರಹವನ್ನ ಹೊರತೆಗೆಯುವ ಮೊದಲು ಉಲಿಯಾನೋವ್ಸ್ಕ್ ಸ್ಟೇಟ್ ಯೂನಿವರ್ಸಿಟಿಯ ಪುರಾತತ್ವ ವಿಭಾಗದ ಸಂಶೋಧಕರು ಪ್ರಾಚೀನ ನಾಣ್ಯಗಳು, ಪೆಂಡೆಂಟ್ಗಳು, ಉಂಗುರಗಳು ಮತ್ತು ಶಸ್ತ್ರಾಸ್ತ್ರಗಳ ತುಣುಕುಗಳನ್ನು ಪತ್ತೆ ಹಚ್ಚಿದ್ದಾರೆ.
ಹಲವು ವರ್ಷಗಳಿಂದ ಸ್ಟಾರಾಯ ಮೈನದಲ್ಲಿ ಉತ್ಖನನ ನಡೆಸಲಾಗ್ತಿದೆ. ಕೊಜೆವಿನ್ ವೋಲ್ಗಾದ ಉಪನದಿಯಾದ ಸಮಾರ ದಡದ ಪ್ರಾಚೀನ ಪಟ್ಟಣದ ಸುತ್ತಮುತ್ತಲಿನ ಪ್ರತಿಯೊಂದು ಚದರ ಮೀಟರ್ನಲ್ಲಿ ಪ್ರಾಚೀನ ವಸ್ತುಗಳು ತುಂಬಿ ಹೋಗಿವೆ ಅಂತ ಸಂಶೋಧಕರು ಕಂಡುಕೊಂಡಿದ್ದಾರೆ. ಇನ್ನು ವಿಶೇಷವಾಗಿ ನರಸಿಂಹ ಅವತಾರದಲ್ಲಿರುವ ವಿಷ್ಣು ವಿಗ್ರಹ ರಷ್ಯಾ ಮತ್ತು ಭಾರತದ ನಡುವಿನ ಐತಿಹಾಸಿಕ ಸಂಪರ್ಕಗಳ ಬಗ್ಗೆ ಬೆಳಕು ಚೆಲ್ತಿದೆ. ಎರಡು ದೇಶಗಳ ನಡುವೆ ವಾಣಿಜ್ಯ ಅಥವಾ ಆಧ್ಯಾತ್ಮಿಕ ಸಂಪರ್ಕಗಳ ಬಗ್ಗೆ ಸಂಶೋಧನೆ ಮಾಡಲು ನಾಂದಿ ಹಾಡಿದೆ. ಈ ವಿಷ್ಣುವಿನ ವಿಗ್ರಹ ವೈದಿಕ, ಪ್ರಾಚೀನ ಮತ್ತು ಸನಾತನ ಸಂಸ್ಕೃತಿಯ ಬಗ್ಗೆ ಒಂದು ಹೊಸ ಮುನ್ನುಡಿ ಬರೀತಿದೆ. ವಿಷ್ಣುವಿನ ದಶಾವತಾರಗಳಲ್ಲಿ ಮೂರನೇ ಅವತಾರವಾದ ವರಾಹ ರೂಪದಲ್ಲಿ ವಿಷ್ಣುವಿನ ವಿಗ್ರಹವನ್ನ ಚಿತ್ರಿಸಲಾಗಿದೆ. ಈ ವಿಷ್ಣುವಿನ ವಿಗ್ರಹ ಒಂದು ಎಡಗೈಯಲ್ಲಿ ಸುತ್ತಿಗೆ ಹಿಡಿದಿದ್ದು ಬಲಭಾಗದಲ್ಲಿ ಕೊಡಲಿ ಹಿಡಿದಿರುವಂತೆ ಚಿತ್ರಿಸಲಾಗಿದೆ. ಸುತ್ತಿಗೆ ಮತ್ತು ಕೊಡಲಿ ಚಿತ್ರಣ ಪರಶುರಾಮ ಸೂತ್ರದಲ್ಲಿಯೂ ಕಂಡುಬರುತ್ತೆ. ಹೀಗಾಗಿ ಇದು ಪರಶುರಾಮ ಅವತಾರದ್ದ ಅನ್ನೋ ಚರ್ಚೆಗಳೂ ಇವೆ. ಸ್ನೇಹಿತರೆ, ಈ ವಿಗ್ರಹ ಪತ್ತೆಯಾದ ಬಳಿಕ ಕೆಲ ಪ್ರಭೂತಿಗಳು ಮತ್ತದೇ ಹಳೆ ರಾಗವನ್ನೇ ಹಾಡಿದರು. ಆರ್ಯರು ಭಾರತೀಯ ಮೂಲದವರಲ್ಲ, ಅವರು ಹೊರಗಿನಿಂದ ಬಂದವರು. ಈಗ ರಷ್ಯಾದಲ್ಲಿ ಸಿಕ್ಕಿರುವ ವಿಗ್ರಹವೇ ನೋಡಿ ಭಾರತ ಮತ್ತು ರಷ್ಯಾ ಮಧ್ಯೆ ಯಾವುದೇ ವ್ಯಾಪಾರ ವ್ಯವಹಾರಗಳ ಬಗ್ಗೆ ಕುರುಹು ಇಲ್ಲ. ಹಾಗಿದ್ದ ಮೇಲೆ ವಿಗ್ರಹ ಸಿಕ್ಕಿದೆ ಅಂದಮೇಲೆ ಅದೇ ಮೂಲ ಇರಬೇಕು ಅಂತ ತಲೆ ಬುಡ ಇಲ್ಲದ ವಾದ ಮಾಡ್ತಿದ್ದಾರೆ. ಆದರೆ ನಮ್ಮ ವೇದದಲ್ಲೇ ಈ ರಷ್ಯಾದ ಬಗ್ಗೆ ನಮಗೆ ಅನೇಕ ಉಲ್ಲೇಖಗಳು ಸಿಗ್ತವೆ. ಇಥಂ ಅಶ್ಚಾತಿ ಪಶ್ಯತ್ ಶಾಂತಂ ಏಕಂ ಸ್ಟಾರಾಯಾತ್ ಮೈನಾ ಕಾಲಂ ಎಂಬ ಉಲ್ಲೇಖವಿದೆ. ಇದೇ ರಷ್ಯಾದ ಆ ಸ್ಟಾರಾಯ ಮೈನಾ ಎಂದು ಹೇಳಲಾಗತ್ತೆ. ಈ ಪ್ರದೇಶ ನಲವತ್ತೈದು ನದಿಗಳನ್ನು ಹೊಂದಿತ್ತು. ಅದರ ದಡದಲ್ಲಿ ಖ್ಯಾತ ಋಷಿಗಳು ಪ್ರಸಿದ್ಧ ಯಜ್ಞಗಳನ್ನು ನಡೆಸಿದ್ರು ಅಂತ ಹೇಳಲಾಗತ್ತೆ. ಇದಿಷ್ಟೇ ಅಲ್ಲ, ರಸ್ ಸೋವಿಯತ್ ಸಪ್ತ ಮಹಾನಗರ ತಮ್ ಅಂದ್ರೆ ಏಳ್ನೂರ ಇಪ್ಪತ್ತ ಎರಡು ಹಾರುವ ವಾಹನಗಳ ಪ್ರಾಚೀನ ಮತ್ತು ಪವಿತ್ರ ಭೂಮಿ ಅಂತ ನಮ್ಮ ಗ್ರಂಥಗಳಲ್ಲಿ ರಷ್ಯಾವನ್ನ ಗುರುತಿಸಲಾಗಿದೆ. ಈ ಮೂಲಕ ರಷ್ಯನ್ನರು ಮತ್ತು ಭಾರತೀಯರ ನಡುವಿನ ಪ್ರಾಚೀನ ಸಂಪರ್ಕಗಳನ್ನ ನಿಸ್ಸಂದೇಹವಾಗಿ ದೃಢಪಡಿಸಬಹುದು. ರಷ್ಯಾದ ಸಾಂಪ್ರದಾಯಿಕ ಕ್ರಿಶ್ಚಿಯನ್ ಧರ್ಮದಲ್ಲಿ ವಿಷ್ಣು ದೇವಾಲಯಗಳಿರುವಂತೆಯೇ ಪೂಜೆ ನಡೆಸಲಾಗತ್ತೆ. ರಷ್ಯನ್ನರು ವೈಜ್ಞಿಯರ್ ಏಕೋರತ್ಸ್ಯ ವಿಕನ್ಹ ಹಬ್ಬವನ್ನು ಆಚರಿಸ್ತಾರೆ. ವಿಶೇಷ ಅಂದ್ರೆ ಈ ಹಬ್ಬ ವೈಕುಂಠ ಏಕಾದಶಿಗೆ ನೇರವಾಗಿ ಸಂಬಂಧಪಟ್ಟಿದ್ದಂತೆ ಇದೆ. ಇನ್ನು ವಿಚಿತ್ರ ಅಂದ್ರೆ ರಷ್ಯನ್ ಭಾಷೆ ಸಂಸ್ಕೃತಕ್ಕೆ ಸ್ವಲ್ಪ ಮಟ್ಟಿಗೆ ಹೋಲಿಕೆಯಾಗತ್ತೆ. ಐವತ್ತು ಸಾವಿರ ವರ್ಷಗಳ ಹಿಂದೆ ಸ್ಮೃತಿ ನಾಗರಿಕತೆಯ ಅಂದ್ರೆ ಈಗ ಬತ್ತಿ ಹೋಗಿರುವ ವರ್ನ್ ಸ್ಟೋಕ್ಲಿನ್, ನಮ್ಮ ಸಂಸ್ಕೃತದಲ್ಲಿ ಹೇಳೋದಾದ್ರೆ ವರ್ಣ ಸತ್ಯ ಕಲಿನಿ ನದಿ ದಡದಲ್ಲಿರುವ ಜನರ ಭಾಷೆಗೆ ಸಂಸ್ಕೃತ ಬಹುತೇಕ ಹೋಲುತ್ತೆ. ಇದಿಷ್ಟೇ ಅಲ್ಲ, ರಷ್ಯಾವನ್ನ ಋಗ್ವೇದ ಕಾಲದ ಮಂಡಲ ನಗರ ಅಂತಲೂ ಕರೀತಾರೆ. ಮಂಡಲ ನಗರ ಅಂದ್ರೆ ದೇವಾಲಯದ ಅಥವಾ ರಾಜಮನೆತನ ಮತ್ತು ಅರಮನೆಯ ಸುತ್ತ ವಿಕಸನ ಹೊಂದಿರುವ ವೃತ್ತಾಕಾರದ ತಾತ್ವಿಕ ಮತ್ತು ರಾಜಕೀಯ ಕೇಂದ್ರಿತ ನಗರ ಅಂತ ಅರ್ಥ.
ಆದರೆ ಆ ಕಾಲದಲ್ಲೇ ರಷ್ಯಾ ಒಂದು ಹಂತಕ್ಕೆ ಅಭಿವೃದ್ಧಿ ಹೊಂದಿತ್ತು ಅನ್ನೋ ಅರ್ಥವ ಅದು ಗೊತ್ತಿಲ್ಲ. ಇನ್ನು ದೇವತೆಗಳ ರಾಜ ಇಂದ್ರನ ರಾಜಧಾನಿ ಅಮರಾವತಿ ರಷ್ಯಾದಲ್ಲಿತ್ತು. ಯಾಜ್ಞವಲ್ಕ್ಯರು ರಷ್ಯಾದಲ್ಲಿ ವಾಸಿಸ್ತಿದ್ರು. ಭಗವಾನ್ ಕೃಷ್ಣನ ಮಗ ಪ್ರದ್ಯುಮ್ನ ಪೋರ್ಟ್ ಬೈಜಿನ್ ನಗರವನ್ನ ಸ್ಥಾಪಿಸಿದ. ಮೋಕ್ಷ ನದಿ ರಷ್ಯಾದಲ್ಲಿ ಕಂಡುಬರುತ್ತೆ. ನರೋದನ್ಯ ಪರ್ವತ ಎಂದು ಕರೆಯಲ್ಪಡುವ ನಾರದ ಪರ್ವತವು ಉರಲ್ಗಳಲ್ಲಿ ಕಂಡುಬರುತ್ತೆ. ಹೀಗೆ ಅನೇಕ ವಾದಗಳಿವೆ, ಆದರೆ ಅದಕ್ಕೆ ಸರಿಯಾದ ಪುರಾವೆಗಳಿಲ್ಲ. ಮತ್ತೊಂದು ಕಥೆಯ ಪ್ರಕಾರ ಕ್ರಿಸ್ತ ಶಕ ಏಳ್ನೂರ ಇಪ್ಪತ್ತ ನಾಲ್ಕರಿಂದ ಏಳ್ನೂರ ಅರವತ್ತರವರೆಗೆ ಆಳ್ವಿಕೆ ಮಾಡಿದ್ದಂತಹ ಕಾರ್ಕೋಡ ವಂಶದ ಕಾಶ್ಮೀರಿ ರಾಜ ಲಲಿತಾದಿತ್ಯನು ಸ್ತ್ರೀ ರಾಜ್ಯವನ್ನು ವಶಪಡಿಸಿಕೊಂಡು ಅಲ್ಲಿ ನರಹರಿ ಅಂದ್ರೆ ವಿಷ್ಣು ದೇವಾಲಯವನ್ನು ಸ್ಥಾಪಿಸಿದ್ದ. ಈ ಮಾಹಿತಿ ನಮಗೆ ಕಲ್ಹಣನ ರಾಜ ತರಂಗಿಣಿಯಲ್ಲಿ ಸಿಗುತ್ತೆ. ಸ್ತ್ರೀ ರಾಜ್ಯವನ್ನ ಗೆದ್ದ ನಂತರ ವಿಕ್ರಮಾದಿತ್ಯ ಉತ್ತರದ ಕಡೆ ಹೊರಟು ಹೋಗ್ತಾನೆ. ಮುಂದೆ ಈತನ ಮೊಮ್ಮಗ ಜಯಪೀಡ ಕೂಡ ಸ್ತ್ರೀ ರಾಜ್ಯಕ್ಕೆ ಹೋಗಿ ತನ್ನ ರಾಜ್ಯವನ್ನ ಸ್ಥಾಪಿಸ್ತಾನೆ. ಆದರೆ ಇಲ್ಲಿ ಆಸಕ್ತಿದಾಯಕ ವಿಷಯವೆಂದ್ರೆ ಸ್ಟಾರಾಯ ಮೈನಾ ಅಥವಾ ಸಮಾರದಲ್ಲಿ ಸಿಕ್ಕಿರುವ ವಿಷ್ಣುವಿನ ಪ್ರತಿಮೆ. ಅದೇನಂದ್ರೆ ಈ ವಿಗ್ರಹ ಕ್ರಿಸ್ತಶಕ ಎಂಟನೆಯ ಶತಮಾನದಾಗಿದ್ದು ಅಂತ ಹೇಳಲಾಗ್ತಿದೆ. ಹೀಗಾಗಿ ಅದೇ ಅವಧಿಯಲ್ಲಿ ಲಲಿತಾದಿತ್ಯ ಸ್ತ್ರೀ ರಾಜ್ಯದಲ್ಲಿ ವಿಷ್ಣು ದೇವಾಲಯವನ್ನ ಸ್ಥಾಪಿಸಿದ್ದ. ಆದ್ದರಿಂದ ಇಂದಿನ ಸ್ಟರಾಯ ಮೈನಾ ಪ್ರಾಚೀನ ಕಾಲದ ಸ್ತ್ರೀ ರಾಜ್ಯವಾಗಿತ್ತು ಅಂತಲೂ ಕೆಲವರು ವಾದ ಮಾಡ್ತಾರೆ. ಸ್ನೇಹಿತರೆ, ಈ ಎಲ್ಲ ಕುತೂಹಲಗಳ ಮಧ್ಯೆ ಹಲವು ಪ್ರಶ್ನೆಗಳಿಗೆ ಇನ್ನೂ ಉತ್ತರಗಳು ಸಿಕ್ಕಿಲ್ಲ. ಆದರೆ ಸ್ಟಾರಾಯ ಮೈನಾ ಪ್ರಾಚೀನ ಕಾಲದಲ್ಲಿ ಒಂದು ಮಹತ್ವದ ನಗರವಾಗಿದ್ದು ಪ್ರಪಂಚದ ವಿವಿಧ ಭಾಗಗಳಿಂದ ವ್ಯಾಪಾರಿಗಳನ್ನು ಆಕರ್ಷಿಸುವುದಕ್ಕೆ ಹೆಸರುವಾಸಿಯಾಗಿತ್ತು ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಇದಿಷ್ಟು ರಷ್ಯಾದಲ್ಲಿ ವಿಷ್ಣುವಿನ ವಿಗ್ರಹ ಸಿಕ್ಕಿರುವ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.